Karnataka ಸರ್ಕಾರದ ಕೌಶಲ್ಯಾಭಿವೃದ್ಧಿ ನಿಗಮ, ರಾಮನಗರ ಜಿಲ್ಲಾಡಳಿತ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ನೇತೃತ್ವದಲ್ಲಿ ಆಗಸ್ಟ್ 30ರಂದು ಚನ್ನಪಟ್ಟಣದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಕನಕಪುರ ನಗರಸಭೆ ಆಯುಕ್ತರಾದ ಮಹಾದೇವ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಭೈರಪ್ಪನವರ ನೇತೃತ್ವದಲ್ಲಿ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ನಡೆಯಲಿರುವ ಉದ್ಯೋಗ ಮೇಳದಲ್ಲಿ ಎಸ್ಎಸ್ಎಲ್ಸಿಯಿಂದ ಹಿಡಿದು ಮಾಸ್ಟರ್ ಡಿಗ್ರಿಯವರೆಗಿನ ಉದ್ಯೋಗಾಕಾಂಕ್ಷಿಗಳು ತಮ್ಮ ಅಗತ್ಯ ದಾಖಲಾತಿಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ನೋಂದಾಯಿಸಿಕೊಳ್ಳುವಂತೆ ಕೋರಿದ್ದಾರೆ. ಕನಕಪುರ ನಗರಸಭೆಯಲ್ಲಿ ಪ್ರತ್ಯೇಕವಾಗಿ ಉದ್ಯೋಗ ನೋಂದಾವಣಿ ಮಾಡುವವರಿಗೆ ಕೌಂಟರ್ ತೆರೆದಿದ್ದು, ಆಸಕ್ತರು ಇಲ್ಲಿ ಬಂದು ತಮ್ಮ ನೋಂದಾವಣಿಯನ್ನು ಮಾಡಿಕೊಳ್ಳಬಹುದಾಗಿದೆ. ಪ್ರತಿದಿನ ಕಚೇರಿ ವೇಳೆ ಭೇಟಿ ಕೊಟ್ಟು ನೋಂದಾವಣಿ ಮಾಡಿಕೊಳ್ಳುವಂತೆ ನಗರಸಭಾ ಆಯುಕ್ತರಾದ ಮಹಾದೇವ್ ಕರೆ ನೀಡಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ 150ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಪಾಲ್ಗೊಳ್ಳಲಿದ್ದು, ಆಸಕ್ತರು ತಮ್ಮ ತಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಉದ್ಯೋಗವನ್ನು ಪಡೆಯಬಹುದಾಗಿದೆ. ಹಾಗೆಯೇ ಗ್ರಾಮೀಣ ಭಾಗದ ಯುವಕರಿಗೆ ಅನುಕೂಲವಾಗುವಂತೆ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸುವ ಯುವಕರಿಗೆ ಸಾಮಾಜಿಕ ಜಾಲತಾಣದಲ್ಲಿ ನೋಂದಾವಣಿ ಮಾಡಿಕೊಳ್ಳುವ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಯುವಕರು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪಂಚಾಯಿತಿಗಳಲ್ಲಿ ನೋಂದಾವಣಿ ಮಾಡಿಕೊಳ್ಳುವಂತೆ ಈ ಸಂದರ್ಭದಲ್ಲಿ ಭೈರಪ್ಪನವರು ಕರೆ ನೀಡಿದ್ದಾರೆ. ಹಾಗೆಯೇ ಕೆಲವು ಪ್ರತಿಷ್ಠಿತ ಕಂಪನಿಗಳು ವಿದೇಶದಲ್ಲಿ ಕೆಲಸ ಮಾಡಲಿಚ್ಛಿಸುವವರನ್ನು ಸಹ ಆಯ್ಕೆ ಮಾಡುವ ನಿರೀಕ್ಷೆ ಇದ್ದು, ವಿದೇಶಕ್ಕೆ ಹೋಗಲಿಚ್ಛಿಸುವವರು ಕೂಡಲೇ ಸಾಮಾಜಿಕ ಜಾಲತಾಣದಲ್ಲಿ ನೋಂದಾವಣಿ ಮಾಡಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಉದ್ಯೋಗಗಳು ಮಹಿಳೆಯರಿಗೆ ಕೊಡುವಂತಹ ಒಂದು ಉದ್ಯೋಗಗಳನ್ನು ಅವಕಾಶವನ್ನು ನಮ್ಮ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಹೆಣ್ಣು ಮಕ್ಕಳು SLC, PUC pass ಆಗಲಿ, ಫೇಲ್ ಆಗಲಿ, ಪದವಿ ಓದ್ತಾ ಇರೋರು ಪ್ರತಿಯೊಬ್ಬರು ಸಹ ಈ ಒಂದು ಜಾಬ್ ಮೇಳ ಏನಿದೆ, ಉದ್ಯೋಗ ಮೇಳ, ಇದರಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಲಾಗಿದೆ. ಇದಕ್ಕೆ ಒಂದು ವೆಬ್ಸೈಟ್ ಅಡ್ರೆಸ್ ಇದೆ. ಆ ವೆಬ್ಸೈಟ್ ಅಡ್ರೆಸ್ಸು skillconnect.kaushalakarnataka.com ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗಿ ಸಿಂಪಲ್ಲಾಗಿ ಅದನ್ನು ಓಪನ್ ಮಾಡಿದ್ರೆ ಅಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಅವಕಾಶ ಇದೆ. ಅವರೇ ಆಗಿ ತಾವಾಗಿಯೇ ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲಾಂದರೆ ನಮ್ಮ ನಗರಸಭೆ ವ್ಯಾಪ್ತಿ ಆದರೆ ನಗರಸಭೆಗೆ ಬಂದು ನಮಗೆ ಅರ್ಜಿಗಳು ಕೊಟ್ಟರೆ ನಾವೇ ರಿಜಿಸ್ಟರ್ ಮಾಡ್ತೀವಿ. ನಾವು ಕೌಂಟ್ರುಗಳು ಓಪನ್ ಮಾಡಿದ್ದೀವಿ. ಯಾರು ಈಗ ಯಾರು ಹೇಳಿದ್ದೀವಿ, SLC, PUC pass, fail, ಪದವಿ, ಎನಿ ಡಿಗ್ರಿ ಮಾಡಿರುವಂಥವ್ರು ನಮ್ಮ ನಗರಸಭೆಗೆ ಬಂದರೆ ನಾವೇ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಆದಮೇಲೆ ಅವರು ಅದು 30/8/2024ರಲ್ಲಿ ಏನು ಉದ್ಯೋಗ ನಡೀತದೆ, ಅಲ್ಲಿಗೆ ಅವರು ಬರಬೇಕಾಗುತ್ತೆ. ಅಲ್ಲಿ ಸುಮಾರು ಹೇಳ್ದಂಗೆ 150-200 ಕಂಪ್ನಿಗಳಿಗಿಂತ ಹೆಚ್ಚು ಕಂಪ್ನಿಗಳು ಭಾಗವಹಿಸ್ತಾ ಇದ್ದೇವೆ. ಜೊತೆಗೆ ಹೊರದೇಶಗಳಿಗೂ ಹೋಗುವಂಥ ಅವಕಾಶ ಇದೆ. ಕತರು, ದುಬೈ, ಮಸ್ಕತ್ತು ಇಂಥ ಹೊರದೇಶಗಳಲ್ಲೂ ಅಬ್ರಾಡಲ್ಲೂ ಕೆಲಸಗಳನ್ನು ಕೊಡುವಂತಹ ವ್ಯವಸ್ಥೆಯನ್ನು ನಮ್ಮ ಘನ ಸರ್ಕಾರ ವ್ಯವಸ್ಥೆ ಮಾಡಲಾಗಿದೆ. ನಮ್ಮ DC ಸಾಹೇಬರು ಸಹ ಭಾಳ ಮುತುವರ್ಜಿ ತಗೊಂಡು ಇದನ್ನು ಹೊರದೇಶಗಳಿಗೂ ಸಹ ನಮ್ಮ ರಾಮನಗರದ ವಿದ್ಯಾರ್ಥಿ ಯುವಕರು ಹೊರದೇಶಗಳಿಗೆ ಹೋಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾವು ಮಿನಿಮಮ್ ಒಂದು 100-150 ಜನನ ಕಡಿಮೆ, ಮಿನಿಮಮ್ 150 ಜನ ಹೊರದೇಶಗಳಿಗೆ ಕೊಡಿಸ್ಬೇಕು ಅಂತ ನಮಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಂತಹ ಹಾಗಾಗಿ ಕಂಪನಿಗಳು ಬರ್ತಾ ಇದ್ದಾವೆ. ಮುಖ್ಯವಾಗಿ ಟೊಯೋಟೊ, ಬಾಷು, ಇನ್ಫೋಸಿಸ್ಸು, HCL, brigade foundation, L&T, Aditya Birla, TCS, Wipro, Foxconn ಅಂತ ಕಂಪ್ನಿ ಕೇಳಿರ್ಬೋದು. ಈಗ ಕೋಲಾರದಲ್ಲಿ ತೈವಾನ್ ಕಂಪ್ನಿ ಅತಿ ದೊಡ್ಡ ಕಂಪ್ನಿ ಓಪನ್ ಆಗಿದೆ, ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಕನಕಪುರ ತಾಲೂಕು ಮತ್ತು ಕನಕಪುರ ಟೌನ್ನ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಾವು ಏನು ವೆಬ್ಸೈಟ್ ಅಡ್ರೆಸ್ ಹೇಳಿದ್ದೀವಿ, ಆ ಅಡ್ರೆಸ್ಸಲ್ಲಿ ನೀವು ರಿಜಿಸ್ಟರ್ ಆಗಬೇಕು. ಇಲ್ಲ ಅಂತಂದರೆ ನಮ್ಮ ನಗರಸಭೆಗೆ ಬರಬೇಕು. ನಗರಸಭೆ ವ್ಯಾಪ್ತಿಯವರು ನಗರಸಭೆಗೆ ಬಂದರೆ ನಾವು ಕೌಂಟ್ರ್ ಓಪನ್ ಮಾಡಿದ್ದೀವಿ, ಅಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತೀವಿ. ನಮ್ಮ ಗ್ರಾಮೀಣ ವ್ಯಾಪ್ತಿಯಲ್ಲಿ ಯುವ ಸಾಹೇಬ್ರು ಹೇಳ್ದಂಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೌಂಟ್ರ್ಗಳು ಓಪನ್ ಮಾಡಿರ್ತಾರೆ, ಅಲ್ಲಿ ಹೋಗ್ಬೋದು. ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾರೆ ಅವರು 30ನೇ ತಾರೀಕು ತಪ್ಪದೇ ಅಲ್ಲಿಗೆ ಚನ್ನಪಟ್ಟಣಕ್ಕೆ ಭಾಗವಹಿಸೋಕ್ಕೆ ಅವಕಾಶ ಇದೆ. ನಾವು ಎಲ್ಲ ಸಕಲ ವ್ಯವಸ್ಥೆಗಳನ್ನು ನಮ್ಮ ಜಿಲ್ಲಾಡಳಿತ DC ಸಾಹೇಬರು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಈ ಮೂಲಕ ಕನಕಪುರ ತಾಲೂಕು ನಗರಕ್ಕೆ ಕೇಳಿಕೊಳ್ಳೋದಂದರೆ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಆ ದಿನ ದಾಖಲಾತಿಗಳೊಂದಿಗೆ ಉದ್ಯೋಗ ಮೇಳಕ್ಕೆ ಬರಬೇಕು ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ.
ಮತ್ತೆ ಇದೆಲ್ಲ ನಡೀತಾ ಇರೋದು ನಮ್ಮ DCM ಸಾಹೇಬರು ಎಲ್ಲ ಅವರ ಡೈರೆಕ್ಷನ್ ಮೇರೆಗೆ. ಸೊ ಅವರ ಒಂದು ಆಸೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಜನಗಳಿಗೆ ಉದ್ಯೋಗಾವಕಾಶನ ಕೊಡಬೇಕು ಅನ್ನೋ ಸಾಹೇಬರ ಒಂದು ಅವರ ನಿರ್ದೇಶನ ಮಾರ್ಗದರ್ಶನದ ಮೇರೆಗೆನೆ ಈ ಒಂದು ಉದ್ಯೋಗ ಮೇಳವನ್ನು ನಡೆಸಿದ್ದೀವಿ. ಸೊ ಎಲ್ಲರೂ ಇದನ್ನ ಸದುಪಯೋಗ.
ಸರ್, ಈಗ 30ನೇ ತಾರೀಕು
ಬರಬೇಕಾಗುತ್ತೆ. ಅಲ್ಲಿ ಸುಮಾರು ಹೇಳ್ದಂಗೆ 150-200 ಕಂಪ್ನಿಗಳಿಗಿಂತ ಹೆಚ್ಚು ಕಂಪ್ನಿಗಳು ಭಾಗವಹಿಸ್ತಾ ಇದ್ದಾವೆ. ಜೊತೆಗೆ ಹೊರದೇಶಗಳಿಗೂ ಹೋಗುವಂಥ ಅವಕಾಶ ಇದೆ. ಕತರು, ದುಬೈ, ಮಸ್ಕತ್ತು ಇಂಥ ಹೊರದೇಶಗಳಲ್ಲೂ ಅಬ್ರಾಡಲ್ಲೂ ಕೆಲಸಗಳನ್ನು ಕೊಡುವಂತಹ ವ್ಯವಸ್ಥೆಯನ್ನು ನಮ್ಮ ಘನ ಸರ್ಕಾರ ವ್ಯವಸ್ಥೆ ಮಾಡಲಾಗಿದೆ. ನಮ್ಮ DC ಸಾಹೇಬರು ಸಹ ಭಾಳ ಮುತುವರ್ಜಿ ತಗೊಂಡು ಇದನ್ನು ಹೊರದೇಶಗಳಿಗೂ ಸಹ ನಮ್ಮ ರಾಮನಗರದ ವಿದ್ಯಾರ್ಥಿ ಯುವಕರು ಹೊರದೇಶಗಳಿಗೆ ಹೋಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾವು ಮಿನಿಮಮ್ ಒಂದು 100-150 ಜನನ ಕಡಿಮೆ, ಮಿನಿಮಮ್ 150 ಜನ ಹೊರದೇಶಗಳಿಗೆ ಕೊಡಿಸ್ಬೇಕು ಅಂತ ನಮಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಂತಹ ಹಾಗಾಗಿ ಕಂಪನಿಗಳು ಬರ್ತಾ ಇದ್ದಾವೆ. ಮುಖ್ಯವಾಗಿ ಟೊಯೋಟೊ, ಬಾಷು, ಇನ್ಫೋಸಿಸ್ಸು, HCL, brigade foundation, L&T, Aditya Birla, TCS, Wipro, Foxconn ಅಂತ ಕಂಪ್ನಿ ಕೇಳಿರ್ಬೋದು. ಈಗ ಕೋಲಾರದಲ್ಲಿ ತೈವಾನ್ ಕಂಪ್ನಿ ಅತಿ ದೊಡ್ಡ ಕಂಪ್ನಿ ಓಪನ್ ಆಗಿದೆ, ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಕನಕಪುರ ತಾಲೂಕು ಮತ್ತು ಕನಕಪುರ ಟೌನ್ನ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಾವು ಏನು ವೆಬ್ಸೈಟ್ ಅಡ್ರೆಸ್ ಹೇಳಿದ್ದೀವಿ, ಆ ಅಡ್ರೆಸ್ಸಲ್ಲಿ ನೀವು ರಿಜಿಸ್ಟರ್ ಆಗಬೇಕು. ಇಲ್ಲ ಅಂತಂದರೆ ನಮ್ಮ ನಗರಸಭೆಗೆ ಬರಬೇಕು. ನಗರಸಭೆ ವ್ಯಾಪ್ತಿಯವರು ನಗರಸಭೆಗೆ ಬಂದರೆ ನಾವು ಕೌಂಟ್ರ್ ಓಪನ್ ಮಾಡಿದ್ದೀವಿ, ಅಲ್ಲಿ ರಿಜಿಸ್ಟರ್ ಮಾಡಿಕೊಡ್ತೀವಿ. ನಮ್ಮ ಗ್ರಾಮೀಣ ವ್ಯಾಪ್ತಿಯಲ್ಲಿ ಯುವ ಸಾಹೇಬ್ರು ಹೇಳ್ದಂಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೌಂಟ್ರ್ಗಳು ಓಪನ್ ಮಾಡಿರ್ತಾರೆ, ಅಲ್ಲಿ ಹೋಗ್ಬೋದು. ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾರೆ ಅವರು 30ನೇ ತಾರೀಕು ತಪ್ಪದೇ ಅಲ್ಲಿಗೆ ಚನ್ನಪಟ್ಟಣಕ್ಕೆ ಭಾಗವಹಿಸೋಕ್ಕೆ ಅವಕಾಶ ಇದೆ. ನಾವು ಎಲ್ಲ ಸಕಲ ವ್ಯವಸ್ಥೆಗಳನ್ನು ನಮ್ಮ ಜಿಲ್ಲಾಡಳಿತ DC ಸಾಹೇಬರು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಈ ಮೂಲಕ ಕನಕಪುರ ತಾಲೂಕು ನಗರಕ್ಕೆ ಕೇಳಿಕೊಳ್ಳೋದಂದರೆ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಆ ದಿನ ದಾಖಲಾತಿಗಳೊಂದಿಗೆ ಉದ್ಯೋಗ ಮೇಳಕ್ಕೆ ಬರಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.
ಮತ್ತೆ ಇದೆಲ್ಲ ನಡೀತಾ ಇರೋದು ನಮ್ಮ DCM ಸಾಹೇಬರು ಎಲ್ಲ ಅವರ ಡೈರೆಕ್ಷನ್ ಮೇರೆಗೆ. ಸೊ ಅವರ ಒಂದು ಆಸೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಜನಗಳಿಗೆ ಉದ್ಯೋಗಾವಕಾಶನ ಕೊಡಬೇಕು ಅನ್ನೋ ಸಾಹೇಬರ ಒಂದು ಅವರ ನಿರ್ದೇಶನ ಮಾರ್ಗದರ್ಶನದ ಮೇರೆಗೆ ಈ ಒಂದು ಉದ್ಯೋಗ ಮೇಳವನ್ನು ನಡೆಸಿದ್ದೀವಿ. ಸೊ ಎಲ್ಲರೂ ಇದನ್ನ ಸದುಪಯೋಗ.
ಸರ್, ಈಗ 30 ತಾರೀಕು
ನಮ್ಮ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ದಿನಾಂಕ 30/8/2024ರಂದು ಕರ್ನಾಟಕ ಸರ್ಕಾರದಿಂದ ಒಂದು ಉದ್ಯೋಗ ಮೇಳನ ಏರ್ಪಡಿಸಲಾಗಿದೆ. ಅದನ್ನು ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಂಚೆ ಕಚೇರಿ ರಸ್ತೆ, ಚನ್ನಪಟ್ಟಣ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಸುಮಾರು 10,000ಕ್ಕಿಂತ ಹೆಚ್ಚಿನ ಒಂದು ಉದ್ಯೋಗ ಅವಕಾಶ ಇರೋದ್ರಿಂದ ಮತ್ತು ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ 50%, 5,000ಕ್ಕಿಂತ ಹೆಚ್ಚು ಉದ್ಯೋಗಾವಕಾಶ ಮಹಿಳೆಯರಿಗೆ ಇದೆ. ಸೊ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮತ್ತು ಇನ್ನೊಂದು ವಿಚಾರ ಏನಂದರೆ, ಅದರಲ್ಲಿ 60% ಯಾರು SLC fail ಆಗಿರ್ತಾರೆ, SLC pass ಆಗಿರ್ತಾರೆ, PUC pass ಆಗಿರ್ತಾರೆ, PUC fail ಆಗಿರ್ತಾರೆ, ಅಂಥವ್ರಿಗೆ ಹೆಚ್ಚಿನ ಅವಕಾಶ ಇದೆ. 60% ಈಗ 10,000 ಅಂದರೆ ಅದು 6,000 ಜಾಬ್ಗಳು ಇಂಥ ಒಂದು ವಿದ್ಯಾರ್ಹತೆ ಹೊಂದಿರತಕ್ಕಂಥ ಒಂದು ಉದ್ಯೋಗಾಕಾಂಕ್ಷಿಗಳಿಗೆ ಸೊ ಇರೋದ್ರಿಂದ ದಯವಿಟ್ಟು ಇದು ಹೆಚ್ಚಿನ ಒಂದು ನಮ್ಮ BPL ಕುಟುಂಬದ ತುಂಬ ಅವಾಗ ಏನು ಜಾಬ್ ಇಲ್ಲದೆ ಊರಲ್ಲಿ ಹಳ್ಳಿಗಳಲ್ಲಿ ಇನ್ನೂ ಕೆಲವು ತುಂಬ ಜನ ಅಲ್ಲೇ ಹಳ್ಳಿಯಲ್ಲೇ ವಾಸ ಆಗಿರ್ತಾರೆ. ಅಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಿ ಈ ಒಂದು ಅವಕಾಶವನ್ನು ಅವರು ಸದುಪಯೋಗ ಪಡಿಸ್ಕೋಬೇಕು. 150ಕ್ಕೂ ಹೆಚ್ಚು ಕಂಪನಿಗಳು, ಈಗ ನಾವೇನು ಹೇಳಿದ್ರು 60% ಈಗ ಏನು ಮಿನಿಮಮ್ ವೇಜಸ್ 18,000ರಿಂದ 20,000 ಏನು ಸಂಬಳ ಸಿಗುವಂತಹ ಕೆಲಸಗಳು 6,000 ಇದ್ದರೆ, ಇನ್ನೂ ಹೆಚ್ಚಿನ ಅವರು ITI ಆಗಿರ್ಬೋದು, ಇಲ್ಲ ಮತ್ತು BA ಆಗಿರ್ಬೋದು, ಬೇರೆ ಕೋರ್ಸ್ಗಳಿಗೂ ಸಂಬಂಧಪಟ್ಟಂತೆ ಕೂಡ 150ಕ್ಕೂ ಹೆಚ್ಚು ಕಂಪ್ನಿಗಳಲ್ಲಿ ಭಾಗವಹಿಸೋದ್ರಿಂದ ಸೊ ಎಲ್ಲರೂ ಉದ್ಯೋಗಾಕಾಂಕ್ಷಿಗಳು ಯಾರ್ಯಾರು ನಮ್ಮ ತಾಲೂಕಿನಾದ್ಯಂತ ಇದ್ದೀರಾ, ಅದು ನಗರದ ವ್ಯಾಪ್ತಿಯಲ್ಲಾಗಿರ್ಬೋದು ಅಥವಾ ನಮ್ಮ ರೂರಲ್ ವ್ಯಾಪ್ತಿಯಲ್ಲಾಗಿರ್ಬೋದು, ಸೊ ಯಾರೇ ಕೂಡ ಮಿಸ್ ಮಾಡದೆ ಈ ಒಂದು ಉದ್ಯೋಗ ಅವಕಾಶವನ್ನು ಸದುಪಯೋಗಪಡಿಸ್ಕೊಳ್ಳಿ. ಎಲ್ಲರೂ ನಿಮ್ಗೆ ಏನಾದ್ರು ಮಾಹಿತಿ ಬೇಕಿದ್ರೆ, ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಹೋಗಿ ಸಂಪರ್ಕ ಮಾಡಿದ್ರು ಅವರು ಕೂಡ ನಿಮ್ಮ ಮಾಹಿತಿ ತಿಳಿಸ್ತಾರೆ. ಈ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಮಿಷನರ್ ಅವರು ಕೂಡ ಅವರ ಗಮನಕ್ಕೆ ತಂದರೆ ಅವರು ಕೂಡ ಎಲ್ಲ ಏನು ವಿಚಾರ, ಎಲ್ಲಿ ಹೋಗಬೇಕು, ಯಾವ ಥರ ರಿಜಿಸ್ಟರ್ ಮಾಡಿಸ್ಕೋಬೇಕು, ಏನೇನು ಅವಕಾಶಗಳಿದೆ ಅನ್ನೋದು ಕೂಡ ನಾವು ವಿಚಾರನ ತಿಳಿಸ್ಕೊಡ್ತೀವಿ. ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರನೂ ಕೂಡ ಹಳ್ಳಿಗಳಲ್ಲೂ ಪ್ರಚಾರ ಮಾಡೋದಕ್ಕೂ ವ್ಯವಸ್ಥೆ ಮಾಡ್ತಿದ್ದೀವಿ. ಸೊ ಹಾಗಾಗಿ ನಮ್ಮ ಕನಕಪುರ ತಾಲೂಕಿನ ಪ್ರತಿಯೊಬ್ಬ ಏನು ವಿದ್ಯೆ ಕೆಲಸ ಅವಶ್ಯಕತೆ ಇದೆ, ಉದ್ಯೋಗದ ಅವಶ್ಯಕತೆ ಇದೆ ಅಂಥವರು ದಯವಿಟ್ಟು ಭಾಗವಹಿಸಿ ಇದರ ಒಂದು ಅನುಕೂಲವನ್ನು ಪಡ್ಕೋಬೇಕು.
ಸರ್, ಈ ಸಂದರ್ಶನ.